ನಮ್ಮ ಪೂರ್ವಿಕರು ಅವರೆಲ್ಲ ಬೇಟೆಯನ್ನು ಆಡಿಕೊಂಡು ತಮ್ಮ ಬದುಕನ್ನು ಕಟ್ಟಿಕೊಂಡರು. ಹೀಗೆ ರತ್ನಾಕರ ಮೂಲತಃ ಬೇಡ. ರತ್ನಾಕರ ಯಾರು? ಮಹರ್ಷಿ ವಾಲ್ಮೀಕಿಯವರ ಪೂರ್ವಾಶ್ರಮದ ಹೆಸರದು. ಈಗ ನಮ್ಮನ್ನೇನಂತ ಕರೆದ್ರು ನಿರೂಪಕರು? ಆ ಪಟ್ಟಾಭಿಷೇಕ ಆದಾಗ ಬಹುತೇಕ ನೀವೆಲ್ಲ ಭಾಳ ಜನ ಅದಕ್ಕೆ ಸಾಕ್ಷಿ ಕರೆಸಿದ್ರಿ, ಬಂದಿದ್ರಿ ನೀವೆಲ್ಲ. ಅವತ್ತು ಒಂದು ಹೆಸರನ್ನು ನಾಮಕರಣ ಮಾಡಿದ್ರು ನಮಗೆ, ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮಿಗಳು ಅಂಥೇಳಿ ಹೆಸರನ್ನು ಕರೆದ್ರು. ಆ ಹೆಸರನ್ನು ನೀವು ಇಲ್ಲಿ ಸಂಬೋಧನೆ ಮಾಡಿದ್ರಿ, ಕರೆದ್ರಿ. ಹೀಗೆ ರತ್ನಾಕರ, ರತ್ ರತ್ನಾಕರ ಯಾರು? ಮಹರ್ಷಿ ವಾಲ್ಮೀಕಿಯವರ ತಂದೆ ತಾಯಿ ಇಟ್ಟಿರ್ತಕ್ಕಂಥ ಹೆಸರು ರತ್ನಾಕರ. ಆಗಿದ್ದ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ತನ್ನ ಬದುಕಿನ ಸಾರ್ಥಕ್ಯವನ್ನು ಕಂಡುಕೋಬೇಕಂತ ಹೇಳಿ ರಾಮತಾರಕ ಮಂತ್ರವನ್ನ ಪ್ರತಿನಿತ್ಯ ಶ್ರೀರಾಮ್ ಜೈ ರಾಮ್ ಜೈ ಜಯ ರಾಮ್ ಅಂತೇಳಿ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡೋದ್ರ ಮೂಲಕವಾಗಿ ತನ್ನ ಬದುಕನ್ನ ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ತನ್ನ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯವನ್ನು ರಚನೆ ಮಾಡ್ತಾರೆ. ಬಹುತೇಕ ನಮ್ಮ ಭಾರತೀಯ ಸಂಸ್ಕೃತಿಯ ತಳಪಾಯ. ಇವತ್ತಿಲ್ಲೊಂದು ಬಿಲ್ಡಿಂಗ್ ಕಟ್ಟಿರಲ್ಲ ನೀವು, ಈ ಸಭಾಭವನ ಏನಿದೆಯಲ್ಲ, ಈ ಸಭಾಭವನ ಕಟ್ಟಬೇಕಾದ್ರೆ ಮೊದಲೇನು
ಪರಮ ಪೂಜ್ಯರಿಗೆ ನಾಯಕ ಸಂಘದ ವತಿಯಿಂದ ನಮ್ಮ ಎಲ್ಲ ಸಮಸ್ತ ಮುಂಡರಗಿ ತಾಲೂಕಾ ನಾಯಕ ಬಂಧುಗಳಿಂದ ಪರಮ ಪೂಜ್ಯರವರಿಗೆ ಸನ್ಮಾನವನ್ನು ಮಾಡ್ತಾ ಈ ಕಾರ್ಯಕ್ರಮವನ್ನು.
ಈ ಸಮಾಜದಲ್ಲಿ ತಳವಾರಿಕೆ ಮಾಡ್ತಾ ಇದ್ದಾರೆ. ಈ ಯಾವ ತಳವಾರಲ್ಲ, ವಾಲ್ಮೀಕಿ ಸಮಾಜದಲ್ಲಿರ್ತಕ್ಕಂಥ ತಳವಾರ ಬಗ್ಗೆ ಕುಲಶಾಸ್ತ್ರೀಯ ಅಧ್ಯಯನ ಆಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರ ಸರ್ಕಾರ ಒಂದು ಗೆಜೆಟ್ ನೋಟಿಸನ್ನು ಹೊರಡಿಸ್ತು. ಕ್ರಮ ಸಂಖ್ಯೆ ಮೂವತ್ತೆಂಟರಲ್ಲಿ ಬರ್ತಕ್ಕಂಥ ನಾಯಕ ಜಾತಿ, ವಾಲ್ಮೀಕಿ ಜಾತಿ ಒಳಗೆ ಯಾರು ತಳವಾರಿಕೆ ಮಾಡಿರಲ್ಲ ಅವ್ರನ್ನ ಪರಿಶಿಷ್ಟ ಪಂಗಡದ ಪಟ್ಟಿ ಸೇರಿಸಿದೆ, ಅದು ಪರ್ಯಾಯ ಪದ ಅಂತೇಳಿ ಇವತ್ತು ಸರ್ಕಾರ ಆದೇಶ ಮಾಡಿದ್ರೂ ಸಹ ಇವತ್ತು ನಕಲಿ ಜಾತಿ ಪ್ರಮಾಣ ಪತ್ರ ತೆಗೆದುಕೊಂಡು ನಾಯಕ ಜಾತಿ ತಳವಾರ ಅಲ್ಲದೆ ಇರ್ತಕ್ಕಂಥವ್ರು ನಕಲಿ ಜಾತಿ ಪ್ರಮಾಣ ಪತ್ರ ತೆಗೆದುಕೊಂಡು ನಮ್ಮ ಸೌಲಭ್ಯಗಳನ್ನ ಇವತ್ತು ಕಿತ್ಕೊತಾ ಇದ್ದಾರೆ. ಅದಕ್ಕೆ ನಾವು ಕಡಿವಾಣ ಹಾಕಬೇಕು ಅಂತೇಳಿ ಈಗಾಗಲೇ ಬಹುತೇಕ ನಮ್ಮ ಸಮುದಾಯದ ಮೂರು ಜನ ಸಚಿವರು, ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ನಮ್ಮ ಮತ್ತು ನಮ್ಮೆಲ್ಲ ಹದಿಮೂರು ಜನ ಶಾಸಕರನ್ನು ಕರ್ಕೊಂಡು ಸಿ ಎಂ ಅವರು ಭೇಟಿಯಾದ್ವಿ, ಇದು ಕಡಿವಾಣ ಹಾಕಬೇಕು ಅಂತೇಳಿ ವಾಲ್ಮೀಕಿ ಜಯಂತಿಲಿ ಒತ್ತಾಯ ಮಾಡಿದ್ದೀವಿ. ಅದರ ಮುಂದುವರೆದ ಭಾಗ ಮತ್ತೆ ಈಗ ಬೆಳಗಾಂದಲ್ಲಿ ಕೂಡ ಮೊನ್ನೆ ಆರನೇ ತಾರೀಕು ಸಂಜೆ ಆರು ಗಂಟೆ ಮೀಟಿಂಗ್ ಕರ್ಕೊಂಡು ಇದನ್ನು ಸರ್ಕಾರ ಗಮನಕ್ಕೆ ತರಬೇಕು ಅಂತ ಹೇಳಿದಾಗ ಬಹುತೇಕ ಈ ಸರ್ಕಾರ ಎಲ್ಲೇ ಒಂದು.